ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಇಂದಿನ ತರಗತಿಯಲ್ಲಿ ತೃತೀಯ ಚತುರ್ಮಾಸ BA BSW Kannada ವಿಷಯದ Maneyavaregina Haadi ಗದ್ಯ ವಿಶ್ಲೇಷಣೆಯನ್ನು ಮಾಡೋಣ. ಈ ಹಿಂದೆ ನಾವು ವೈದೇಹಿಯವರ ಒಂದು ಪರಿಚಯ ಮತ್ತು ಗದ್ಯದ ಆಶಯವನ್ನು ತಿಳಿದುಕೊಂಡಿದ್ವಿ. ಈಗ ಗದ್ಯದ ವಿಶ್ಲೇಷಣೆಯನ್ನು ನೋಡೋಣ. Maneyavaregina Haadi ಕಥಾ ವಿಶ್ಲೇಷಣೆಯನ್ನು ನಾವು ನೋಡಿದಾಗ, ಗ್ರಾಮೀಣ ಪ್ರದೇಶಗಳಲ್ಲಿರುವ ಮನೆಗಳಿಗೆ ಸರಿಯಾದ ರಸ್ತೆಗಳಿಲ್ಲದೆ ಜನರು ಹಲವಾರು ರೀತಿಯಲ್ಲಿ ತೊಂದರೆಗಳನ್ನು ಎದುರಿಸ್ತಿರ್ತಾರೆ. ಇದಕ್ಕಾಗಿ ಶ್ರಮವಹಿಸಿ ಸರಿಯಾದ ರಸ್ತೆಗಳನ್ನು ನಿರ್ಮಾಣ ಮಾಡುವಾಗ ಕೆಲವೊಮ್ಮೆ ಸಾಂಪ್ರದಾಯಿಕ ಭಾವನೆಗಳಿಗೆ ಧಕ್ಕೆಯಾಗುವ ಸಂದರ್ಭಗಳು ಕೂಡ ಬರ್ತವೆ. ಆಧುನಿಕತೆಗೆ ಕೆಲವರ ಸಮ್ಮತಿ ಇದ್ದರೆ ಇನ್ನೂ ಕೆಲವರಿಂದ ವಿರೋಧಗಳು ವ್ಯಕ್ತವಾಗ್ತಾ ಇರ್ತವೆ. ಪ್ರತಿರೋಧವನ್ನು ವ್ಯಕ್ತಪಡಿಸಿದವರೇ ಮುಂದೆ ಅದರ ಪ್ರಯೋಜನವನ್ನು ಪಡೆದು ಮೆರೆಯೋದು ಕೂಡ ಇದೆ. ನಗರ ಮತ್ತು ಗ್ರಾಮೀಣ ಪರಿಸರಗಳನ್ನು ಬೆಸೆಯುವ ರಸ್ತೆಯು ಕುಟುಂಬದೊಳಗಡೆ ಯಾವ ರೀತಿಯ ವಿಘಟನೆಯನ್ನು ಉಂಟು ಮಾಡುತ್ತೆ, ಮನೆಯೊಳಗೆ ಹೇಗೆ ಬಿರುಕು ಉಂಟಾಗುತ್ತದೆ, ರಸ್ತೆ ಮಾಡಲು ಪ್ರತಿಭಟಿಸಿದವರು ಮತ್ತು ರಸ್ತೆ ಮಾಡಿಸಿದವರು ಈಗ ಹೇಗೆ ಅನ್ಯೋನ್ಯವಾಗಿದ್ದಾರೆ ಎನ್ನುವಂತಹ ಸನ್ನಿವೇಶ ಪ್ರಸ್ತುತ ಕಥೆಯಲ್ಲಿ ಅನಾವರಣಗೊಂಡಿದೆ. ಈ ಕಥೆಯಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು ಯಾವ್ಯಾವುದು ಅಂತ ಹೇಳಿದ್ರೆ, ನಿರೂಪಕಿ ವಸಂತ, ನಿರೂಪಕಿಯ ಅತ್ತೆ ರುಕ್ಮಿಣಿ ಅಂತ ಮತ್ತು ನಿರೂಪಕಿಯ ಮಾವ ಈ ಒಂದು ಪಾತ್ರ ಇದೆ. ರುಕ್ಮಿಣಿಯಮ್ಮನ ಮಕ್ಕಳು ವಾಸ್ತೇವ, ಶೇಷಮಾಣಿ, ರಾಮಣ್ಣ, ಸುಗುಣ, ಸತ್ಯವತಿ, ಸುಲೋಚನ. ಇನ್ನು ಮೀನಾಕ್ಷಿ ಎನ್ನುವರು ರಾಮಣ್ಣನ ಹೆಂಡತಿ, ಕಮಲಾಕ್ಷಿ ಎನ್ನುವರು ನಿರೂಪಕಿಯ ಅತ್ತಿಗೆ, ಗದ್ದೆ ರಾಜಮ್ಮ ಅನ್ನುವಂಥ ಒಂದು ಪಾತ್ರ ಇದೆ, ಮಂಜಿ ಅನ್ನುವಂಥದ್ದು ಮತ್ತೊಂದು ಪಾತ್ರ ಇದೆ. ಇಲ್ಲಿ ನಿರೂಪಕಿ ಕಥೆಯನ್ನು ವಿವರಿಸ್ತಾ ಹೋಗ್ತಾರೆ. ಮುಂಚೆಲ್ಲ ಆ ಮನೆಗೆ ಹೋಗೋದು ಬಹಳ ಕಷ್ಟದ ಕೆಲಸವಾಗಿತ್ತು. ಬಸ್ ಇಳಿದ ಕೂಡಲೇ ಮನೆ ಸಿಗ್ತಿರ್ಲಿಲ್ಲ. ಹಳ್ಳ ಕೊಳ್ಳಗಳನ್ನು ದಾಟಿ ಗುಡ್ಡ ಬೆಟ್ಟಗಳನ್ನು ಏರಿ ಮನೆಯನ್ನು ತಲುಪಬೇಕಾಗಿತ್ತು. ಏಕೆಂದರೆ ಆ ಮನೆಗೆ ರಸ್ತೆಯೇ ಇರಲಿಲ್ಲ. ಈಗ ವಾಸ್ತೇವ ಆ ಮನೆಗೆ ಒಂದು ಒಳ್ಳೆಯ ರಸ್ತೆಯನ್ನು ಮಾಡಿಸಿದ್ದಾನೆ. ಆ ರಸ್ತೆ ಮಾಡಿಸಲು ಒಂದು ದೊಡ್ಡ ಹೋರಾಟವೇ ನಡೆದಿದೆ. ಗದ್ದೆ ರಾಜಮ್ಮ ಅನ್ನೋ ಒಬ್ಬ ಮಹಿಳೆ ರಸ್ತೆ ಮಾಡಲು ಒಂದಿಂಚು ನೆಲ ಕೊಡೋದಿಲ್ಲ ಅಂತ ಹೇಳಿ ಕತ್ತಿ ಹಿಡಿದು ಜಗಳಕ್ಕೆ ನಿಂತಿರ್ತಾಳೆ. ಅಂತೂ ಹೇಗೋ ಆಕೆಯನ್ನು ಒಪ್ಪಿಸಿ ರಸ್ತೆ ಮಾಡಿಸಿದ್ದನು ವಾಸ್ತವ.
ಸರಿಯಾದ ರಸ್ತೆ ಇಲ್ಲದೆ ರುಕ್ಮಿಣಿಯ, ಅಂದರೆ ನಿರೂಪಕಿಯ ಅತ್ತೆಯವರು, ಅವರ ಹಿರಿಯ ಮಗಳು ಸುಗುಣಾಳಿಗೆ ಬಂದ ವರ ರಸ್ತೆಯ ಕಾರಣಕ್ಕಾಗಿ ನೆಂಟಸ್ತಿಗೆ ತಪ್ಪಿ ಹೋಗಿತ್ತು. ಈಗ ರುಕ್ಮಿಣಿಯವರ ಮತ್ತೊಬ್ಬ ಮಗಳು ಸತ್ಯವತಿಗೆ ಬಂದ ವರವೂ ಕೂಡ ತಪ್ಪಿ ಹೋಗುವ ಸಂದರ್ಭದಲ್ಲಿತ್ತು. ಇದನ್ನು ಅರಿತು ವಾಸ್ತೇವ ರಸ್ತೆಯನ್ನ ಬಹಳ ಕಷ್ಟಪಟ್ಟು ಮಾಡಿಸ್ತಾನೆ. ಈ ವಿಚಾರವನ್ನು ನಿರೂಪಕಿಗೆ ಪತ್ರದ ಮೂಲಕ ವಾಸ್ತೇವ ತಿಳಿಸ್ತಾನೆ. ಜೊತೆಗೆ ಅಜ್ಜಯ್ಯ ಮನಸ್ಸು ಮಾಡಿದರೆ ರಸ್ತೆ ಮಾಡಿಸಬಹುದಾಗಿತ್ತು, ಆದರೆ ತೋಟ ತೆಗೆದು ರಸ್ತೆ ಮಾಡಿಸ್ತಾರಾ ಅಂತ ಅವ್ರು ರಸ್ತೆ ಮಾಡಿಸ್ತಿಲ್ಲ. ಇನ್ನು ಅಪ್ಪಯ್ಯನ ಬಗ್ಗೆ ಹೇಳೋದಾದರೆ ಹುಳಿಗೂ ಇಲ್ಲ ಪಾಯಸಕ್ಕೂ ಇಲ್ಲ, ರಾಮಣ್ಣನ ಬಗ್ಗೆ ಹೇಳಿ ಸುಖವಿಲ್ಲ ಅಂತ ಹೇಳಿ ಅವರ ಕುಟುಂಬದ ವಿಚಾರವನ್ನು ನಿರೂಪಕಿಗೆ ವಾಸ್ತೇವ ತಿಳಿಸ್ತಾನೆ. ಒಮ್ಮೆ ನಿರೂಪಕಿ ಆ ಹಳ್ಳಿಗೆ ಬಸ್ ಹಿಡಿದುಕೊಂಡು ಬರ್ತಾರೆ. ಅವರು ಬರುವ ಹೊತ್ತಿಗೆ ರಸ್ತೆಯ ತಿರುವಿನಲ್ಲಿ ಮಂಜಿ ಎಂಬುವವರು ಇವರ ಜೊತೆಯಾಗಿ ರಸ್ತೆಯ ಎಲ್ಲ ಕಥೆಯನ್ನ, ಜೊತೆಗೆ ಹಲಸಿನ ಮರದ ಕಥೆಯನ್ನ, ಹಲಸಿನ ಮರವನ್ನು ಕಡಿದ ಕಥೆಯನ್ನ, ರಸ್ತೆಯಾದ ವಿಚಾರವನ್ನ ನಿರೂಪಕಿಗೆ ಹೇಳ್ತಾರೆ. ನಿರೂಪಕಿ ತಮ್ಮ ಅತ್ತೆಯ ಮನೆಯ ಸಮೀಪ ಬಂದ ಕೂಡಲೇ ಈ ಜೊತೆಯಾಗಿ ಬಂದಿರುವಂತಹ ಮಂಜಿ ಯಾರು ಬಂದ್ರೋ ಕಾಣ್ರಿ ಎಂದು ಒಂದು ಕೂಗು ಹಾಕಿ ಆಮೇಲೆ ಬರ್ತೆ ಎಂದು ಹೇಳಿ ಹೋಗ್ತಾರೆ. ಇಲ್ಲಿ ಲೇಖಕಿ ಹೆಚ್ಚಾಗಿ ಕುಂದಾಪುರದ ಕನ್ನಡವನ್ನ ಬಳಸಿದ್ದಾರೆ. ನಿರೂಪಕಿ ಮನೆಯ ಅಂಗಳಕ್ಕೆ ಕಾಲಿಡುತ್ತಿದ್ದಂತೆ ಶೇಷಮಾಣಿ ತುಂಬ ಖುಷಿಯಿಂದ ಕೂಗುತ್ತಾ ಒಳಗಡೆ ಓಡ್ತಾನೆ. ಆಗ ನಿರೂಪಕಿಯ ರುಕ್ಮಿಣಿ, ಅತ್ತೆ, ಸತ್ಯವತಿ, ವಾಸ್ತೇವ, ಮೀನಾಕ್ಷಿ, ಮಂಜುಳ, ಸುಲೋಚನ ಎಲ್ಲ ಹೊರಬರ್ತಾರೆ. ಇವತ್ತು ಸೂರ್ಯ ಪಶ್ಚಿಮದಾಗ ಮೂಡ್ದಂಗೆ ಕಾಣಿಸುತ್ತೆ, ಬಾ ಬಾ ಅಂತ ಹೇಳಿ ತುಂಬ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಆಗ ನಿರೂಪಕಿ ಮಾವಯ್ಯನ್ನ ತುಂಬ ನೋಡೋ ಮನಸ್ಸಾಯಿತು, ಅದಕ್ಕೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ವಾಸ್ತೇವ, ಮೊದಲೇ ಹೇಳಿದರೆ ನಾನು ಬೈಕ್ ತಂದು ಕರ್ಕೊಂಡು ಬರ್ತಿದ್ನಲ್ಲ ಅಂತ ನಿರೂಪಕಿಗೆ ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರ ನಡುವೆ ಮಾತುಕತೆ ನಡೀತಾ ಇರ್ತದೆ. ಜೊತೆಗೆ ರಸ್ತೆ ವಿಚಾರವೂ ಕೂಡ ಮತ್ತೆ ಬರುತ್ತೆ. ಕೈಕಾಲು ತೊಳೆದು ಬಂದ ನಿರೂಪಕಿ ಮನೆಯ ಒಳಗಡೆ ಹೋಗ್ತಾರೆ. ತಕ್ಷಣ ಯಾವ ಗದ್ದೆ ರಾಜಮ್ಮ ರಸ್ತೆ ಮಾಡಿಸಲು ಅಡ್ಡಿಪಡಿಸಿದ್ರೋ ಅವರೂ ಕೂಡ ಈ ನಿರೂಪಕಿಯವರನ್ನ ನೋಡೋದಕ್ಕೆ ಬಂದಿದ್ದಾರೆ. ರಸ್ತೆ ಮಾಡಲು ಅಡ್ಡಿಪಡಿಸಿದಂತಹ ರಾಜಮ್ಮ ವಾಸ್ತೇವನ ಮನೆಗೆ ಆಗಾಗ ಬಂದು ಹೋಗುವಂಥದ್ದು, ಎರಡೂ ಕುಟುಂಬಗಳ ನಡುವೆ ಅನ್ಯೋನ್ಯ ಸಂಬಂಧ ಗಟ್ಟಿಯಾಗಿರುವಂಥದ್ದನ್ನ ನಾವು ನೋಡಬಹುದಾಗಿದೆ. ಈಗ ನಿರೂಪಕಿಗೆ ರುಕ್ಮಿಣಿಯತ್ತೆ ಕಾಫಿ ಮತ್ತು ಕುಟ್ಟವಲಕ್ಕಿಯನ್ನು ತಂದುಕೊಟ್ರು. ನಮ್ಮ ಮನೆಯ ಹಾಲಿಂದಲೇ ಕಾಫಿಯನ್ನು ಮಾಡಿದ್ದೇನೆ ಅಂತ ಹೇಳ್ತಾರೆ. ಈ ಹಿಂದೆ ಕುಡಿದು ತಿಂದೆ ಖಾಲಿ ಆಗ್ತಾ ಇತ್ತು, ಈಗ ಮನೆಯಲ್ಲಿ ಒಳ್ಳೆ ಕರಾವಿದೆ, ರಸ್ತೆನೂ ಚೆನ್ನಾಗಿರೋದ್ರಿಂದ ನಮ್ಮ ಶೇಷಮಾಣಿ ಸೈಕಲ್ ತಗೊಂಡು ಪೇಟೆಗೆ ಹೋಗಿ ಹಾಲು ಮಾರ್ಕೊಂಡು ಬರ್ತಾನೆ, ಕೈಗೆ ಒಂದಷ್ಟು ಕಾಸು ಆಗುತ್ತೆ. ಇಷ್ಟು ದಿನ ಎಲ್ಲದಕ್ಕೂ ಮಾವನ್ನೇ ಕೇಳಬೇಕಾಗಿತ್ತು, ಈಗ ಸ್ವಲ್ಪ ನಮ್ಮ ಜೀವನ ಸುಧಾರಿಸಿದೆ ಎಂದು ರುಕ್ಮಿಣಿ ನಿರೂಪಕಿಗೆ ವರದಿಯನ್ನು ಒಪ್ಪಿಸ್ತಾರೆ. ವಾಸುದೇವ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಹಸುವಿಗೆ ಹಿಂಡಿ ಬೂಸ ಎಲ್ಲ ತಂದು ಹಾಕ್ತಾನೆ. ಮನೆಗೆ ಸಾಕಾಗುವಷ್ಟು ಹಾಲಿಟ್ಕೊಂಡು ಉಳಿದ ಹಾಲನ್ನ ನೀ ಎಂತ ಬೇಕಾದರೂ ಮಾಡ್ಕೋ ಅಂದಿದ್ರಿಂದ ಹಾಲು ಮಾರಿ ಸಣ್ಣ ಪುಟ್ಟ ಖರ್ಚಿಗೆ ಆಗ್ತಿದೆ. ಹಾಗಾಗಿ ಎಲ್ಲವೂ ಕೂಡ ಅನುಕೂಲ ಆಗಿದೆ ಎನ್ನುತ್ತಾರೆ ರುಕ್ಮಿಣಿಯಮ್ಮ ತಮ್ಮ ನಿರೂಪಕಿಗೆ ಹೇಳ್ತಾರೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತೆ. ಧನ್ಯವಾದಗಳು.